ಫ್ಯಾನ್ನ ಕೆಳಗೆ ಮಲಗುವವರುಂಟಲ್ಲ, ಎಚ್ಚರವಾಗಿರಬೇಕು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ವಿಷಯವನ್ನು ಹೇಳಿಕ್ಕುಂಟು. ಮೊದಲನೇದಾಗಿ, ಫ್ಯಾನ್ ಇರ್ತದಲ್ಲ, ಕೆಲವೊಂದು ಫ್ಯಾನ್ ಲೂಸ್ ಆಗಿರ್ತದೆ, ಮೇಲೆ ಸ್ಕ್ರೂ ಇರ್ತದಲ್ಲ, ಸ್ಕ್ರೂ ಎಲ್ಲ ಹೋಗಿ ಬೀಳುವ ಚಾನ್ಸಸ್ ಇರ್ತದೆ. ಒಂದು ನಮ್ಮ ಒಂದು ರಿಲೇಟಿವ್ಸ್ ಮನೆಯಲ್ಲಿ ಒಬ್ಬರು ಆಂಟಿ ಮಲಗಿರುವಾಗ ಮಧ್ಯಾಹ್ನ ಫ್ಯಾನ್ ಆನ್ ಮಾಡಿ ಮಲಗಿದ್ದವರು ಕೆಳಗೆ. ಆಗ ಟಪ್ ಅಂತೇಳಿ ಸೌಂಡ್ ಆಗುವಾಗ ಮೇಲೆ ಫ್ಯಾನ್ ಸ್ಕ್ರೂ ಲೂಸ್ ಆಗಿ ಅವರು ಕಣ್ಣು ಬಿಟ್ಟು ನೋಡುವಷ್ಟರಲ್ಲಿ ಅವರ ಕೈಗೆ ಬಿದ್ದು ಕೂಡ ಆಗಿದೆ. ಅವರು ಸೈಡ್ ಇದ್ರಿಂದ ಆಯಿತು, ಮಲಗಿದ್ರಿಂದ ಆಯಿತು, ಇಲ್ಲದಿದ್ದರೆ ಅವರ ತಲೆಗೆ ಪೆಟ್ಟಾಗಿ ಎಂಥದ್ದು ಒಂದು ಆಗ್ತಿತ್ತು. ಅದಕ್ಕೆ ಹೇಳಿದ್ದು, ಈಗಿನ ಫ್ಯಾನ್ ಸರಿ ಉಂಟು, ಆದರೆ ಸ್ವಲ್ಪ ಹಳೆಯದ ಫ್ಯಾನ್ ಎಲ್ಲ ಸ್ಕ್ರೂ ಫಿಟ್ ಇರ್ತದೆ, ಅಂದರೆ ಸ್ಕ್ರೂ ಹಾಕಿ ಫಿಟ್ ಮಾಡಿರ್ತಾರೆ. ಅಂಥ ಫ್ಯಾನ್ನ ಕೆಳಗೆ ಮಲಗುವಾಗ ಭಾರಿ ಎಚ್ಚರವಾಗಿರಿ, ಯಾವಾಗ ಬೀಳ್ತದೆ ಅಂತ ಹೇಳಿಕ್ಕೆ ಆಗುದಿಲ್ಲ. ಅದು ಸ್ಕ್ರೂ ಲೂಸ್ ಆಗಿ ಬೀಳುದು. ಹಾಗೆ ನನ್ನ ಆಂಟಿ ಅವರ ಮೇಲೆ ಒಂದ್ಸಲ ಬಿದ್ದಿತ್ತಂತೆ. ಈಗಲ್ಲ, ಸ್ವಲ್ಪ ದಿನ, ಸ್ವಲ್ಪ ಟೈಮ್ ಆಯಿತು ಈ ಘಟನೆ ನಡೆದು. ಹಾಗೆ ಬಿದ್ದು ಕೈಗೆ ಪೆಟ್ಟಾಗಿತ್ತು, ಮೇಲಿಂದ ಫ್ಯಾನ್ ಬಿದ್ದು. ಹಾಗೆ ಎಚ್ಚರವಾಗಿರಿ. ಎರಡನೆಯ ವಿಷಯ ಯಾವುದಂತ ಹೇಳಿದ್ರೆ, ಫ್ಯಾನ್ ಹಾಕಿ ರಾತ್ರಿ ಮಲಗಿದ ನಂತರ ಕೆಲವರಿಗೆ ಶೀತ ಜ್ವರ ಎಲ್ಲ ಇರುವಾಗ ರಾತ್ರಿ ಗಂಟಲು ಒಣಗುದು, ತುಟಿ ಒಣಗುದು, ಹೀಗೆ ಆಗುವ ಅನುಭವ ಇರ್ಬೋದು. ನಮಗೂ ಅನುಭವ ಆಗಿದೆ. ಯಾವ ರೀತಿಯ ಮನೆಮದ್ದು ಮಾಡಿದ್ರೆ ರಾತ್ರಿ ತುಟಿ ಒಣಗುದು, ಗಂಟಲು ಒಣಗುದು ನಿಲ್ತದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಳಿಕೊಡುವ.
ನೋಡಿ, ತುಟಿ ಒಣಗುವುದಕ್ಕೆ ಒಂದು ತೆಂಗಿನೆಣ್ಣೆ ಅಥವಾ ತುಪ್ಪ ಇಲ್ಲದೆ ಬೆಣ್ಣೆ ಇದನ್ನು ಹಚ್ಚಿ ಮಲಗಬೇಕು. ರಾತ್ರಿ ತುಟಿಗೆ ಹಚ್ಚಿ ಮಲಗಿದರೆ ನಿಮಗೆ ಗಂಟಲು ಒಣಗುದಿಲ್ಲ ಬೇಗ. ಎಂತ ನೋಡಿ, ಇಷ್ಟು ತೆಗೆದು ತುಟಿಗೆ ಹಚ್ಚಿದ್ರೆ ಆಯಿತು. ತುಟಿ ಒಣಗಿದ ನಂತರ ಗಂಟಲು ಒಣಗುದು ನೋಡಿ. ಅದಕ್ಕೆ ಬಗ್ಗೆ ಸ್ವಲ್ಪ ಬೆಣ್ಣೆ, ಬೆಣ್ಣೆ ಯಾರ ಹತ್ರ ಇರುವುದಿಲ್ಲ ನೋಡಿ, ಅವರು ತುಪ್ಪ ಇಲ್ಲ ತೆಂಗಿನೆಣ್ಣೆ ಸ್ವಲ್ಪ ಹಚ್ಚಿದ್ರೆ ಆಯಿತು ತುಟಿಗೆ.
ಹಾಗೆ ಈ ಮೂರರಲ್ಲಿ ಯಾವುದಾದ್ರು ಒಂದು ಹಚ್ಚಿದ್ರೆ ನಿಮಗೆ ತುಟಿ ಒಣಗದೆ ಗಂಟಲು ಕೂಡ ಒಣಗುದಿಲ್ಲ. ಹಾಗೆ ಈ ಮನೆ ಮದ್ದನ್ನು ಯಾರಿಗೆಲ್ಲ ಜ್ವರ ಬಂದವರು ಮಾತ್ರ ಅಲ್ಲ, ಯಾರು ಕೂಡ ರಾತ್ರಿ ಮಲಗುವಾಗ ಫ್ಯಾನ್ ಹಾಕಿ ಮಲಗುವಾಗ ಯಾರಿಗೆ ತುಟಿ ಒಣಗ್ತದೆ, ಗಂಟಲು ಒಣಗ್ತದೆ, ಹೀಗೆ ಮಾಡಿ.